ಆತ್ಮೀಯರೇ, MS ಚಾನಲ್ಗೆ ಸುಸ್ವಾಗತ. MS ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕ ಬಂಧುಗಳೇ, ಈ ಸ್ಥಳ ದ್ವಾಪರಾಯುಗದ ಮಹಾಭಾರತದ ಕಾಲದಿಂದಲೂ ಪ್ರತಿಷ್ಠಿತವಾಗಿರುವಂತಹ ಶೈಕ್ಷಣಿಕ ಕೇಂದ್ರ. ಭಾರತ ದೇಶದ ಮಹಾನ್ ಕವಿ ಕಾಳಿದಾಸರ ತವರೂರು ಇದೇ ಸ್ಥಳ. ಅಷ್ಟೇ ಅಲ್ಲದೆ ನಮ್ಮ ಭಾರತ ದೇಶದ ಅತ್ಯುತ್ತಮ ಖಗೋಳಶಾಸ್ತ್ರಜ್ಞರು ಮತ್ತು ಗಣಿತ ತಜ್ಞರು ಸಹ ಇದೇ ಸ್ಥಳದಲ್ಲಿಯೇ ಕುಳಿತು ತಮ್ಮ ಅತ್ಯುತ್ತಮ ಕೃತಿಗಳನ್ನು ರಚಿಸಿದ್ದಾರೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರು ತಮ್ಮ ಬಾಲ್ಯದಲ್ಲಿ ಸಹೋದರರಾದ ಬಲರಾಮ ಹಾಗೂ ಆಪ್ತ ಸ್ನೇಹಿತನಾದ ಸುಧಾಮನೊಂದಿಗೆ ವಿದ್ಯಾಭ್ಯಾಸವನ್ನು ಪಡೆದದ್ದು ಸಹ ಇದೇ ಸ್ಥಳದಲ್ಲಿ. ಇಂತಹ ಪರಮ ಪುಣ್ಯಕ್ಷೇತ್ರವೇ ಸಪ್ತಮೋಕ್ಷ ಕ್ಷೇತ್ರಗಳಲ್ಲಿ ಒಂದೆನಿಸಿಕೊಂಡಿರುವ ಹಾಗೂ 12 ಜ್ಯೋತಿರ್ಲಿಂಗಗಳಲ್ಲಿ ಪ್ರಮುಖವಾದಂತಹ ಮಹಾಕಾಳೇಶ್ವರರು ನೆಲೆಸಿರುವ ಉಜ್ಜಯಿನಿ ಕ್ಷೇತ್ರ. ಉಜ್ಜಯಿನಿಯು ಮಧ್ಯಪ್ರದೇಶ ರಾಜ್ಯದ ಶಿಪ್ರಾ ನದಿಯ ತೀರದಲ್ಲಿರುವಂತಹ ಒಂದು ಪ್ರಮುಖ ಪಟ್ಟಣ. ಇದು ಭಾರತ ದೇಶದ ಪುರಾತನ ನಗರಗಳಲ್ಲಿ ಪ್ರಮುಖದ್ದಾಗಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಉಜ್ಜಯಿನಿಯಲ್ಲಿರುವಂತಹ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ವಿದ್ಯೆಯನ್ನು ಕಲಿತ ಕ್ಷೇತ್ರದ ಪರಿಚಯವನ್ನು ನಾವು ಮಾಡುತ್ತಲಿದ್ದೇವೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರು ವಿದ್ಯೆಯನ್ನು ಕಲಿತ ಸ್ಥಳವೇ ಸಾಂದೀಪನಿ ಆಶ್ರಮ. ಉಜ್ಜಯಿನಿಯ ರೈಲ್ವೆ ನಿಲ್ದಾಣದಿಂದ 6 ಕಿಲೋಮೀಟರ್ ದೂರದಲ್ಲಿ ಸಾಂದೀಪನಿ ಆಶ್ರಮ ಸ್ಥಿತವಿದೆ. ಇದೇ ಸ್ಥಳದಲ್ಲಿಯೇ ದ್ವಾಪರಾಯುಗದಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಗುರುಗಳಾದ ಸಾಂದೀಪನಿ ಮಹರ್ಷಿಗಳು ಶ್ರೀಕೃಷ್ಣ ಪರಮಾತ್ಮ, ಶ್ರೀಕೃಷ್ಣ ಪರಮಾತ್ಮರ ಸಹೋದರನಾದ ಬಲರಾಮ ಹಾಗೂ ಶ್ರೀಕೃಷ್ಣ ಪರಮಾತ್ಮರ ಗೆಳೆಯ ಸುಧಾಮರಿಗೆ ವಿದ್ಯಾಭ್ಯಾಸವನ್ನು ಕಲಿಸಿದ್ದು. ದ್ವಾಪರಾಯುಗದ ಮಹಾಭಾರತ ಕಾಲದಲ್ಲಿ ಉಜ್ಜಯಿನಿ ನಗರವು ಶಿಕ್ಷಣಕ್ಕೆ ಹೆಸರುವಾಸಿಯಾಗಿರುವ ಗುರುಕುಲಗಳನ್ನು ಹೊಂದಿರುವಂತಹ ಪ್ರಸಿದ್ಧ ಕ್ಷೇತ್ರವಾಗಿತ್ತು. ಆಗ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಮತ್ತು ಅವರ ಸಹೋದರರಾದ ಬಲರಾಮರು ಬಾಲ್ಯಾವಸ್ಥೆಯಲ್ಲಿ ಸಾಂದೀಪನಿ ಮಹರ್ಷಿಗಳ ಆಶ್ರಮಕ್ಕೆ ಆಗಮಿಸಿ ಅವರಿಗೆ ತಮ್ಮನ್ನು ಶಿಷ್ಯರನ್ನಾಗಿ ಸ್ವೀಕರಿಸುವಂತೆ ಮನವೊಲಿಸುತ್ತಾರೆ. ಸಾಂದೀಪನಿ ಮಹರ್ಷಿಗಳ ಮಾರ್ಗದರ್ಶನದಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರು 64 ಕಲಾ ಪ್ರಕಾರಗಳನ್ನು ಕೇವಲ 64 ದಿನಗಳಲ್ಲಿ ಕಲಿತಿದ್ದರಂತೆ.
ತಮ್ಮ ವಿದ್ಯಾಭ್ಯಾಸವು ಪೂರ್ಣಗೊಂಡ ನಂತರ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಹಾಗೂ ಬಲರಾಮರು ಸಾಂದೀಪನಿ ಮಹರ್ಷಿಗಳಿಗೆ ಗುರುದಕ್ಷಿಣೆಯಾಗಿ ಏನನ್ನು ಕೊಡಬೇಕೆಂದು ಕೇಳಿಕೊಳ್ಳುತ್ತಾರೆ. ಆಗ ಸಾಂದೀಪನಿ ಮಹರ್ಷಿಗಳು ಪ್ರಭಾಸದ ಕಡಲ ತೀರದಲ್ಲಿ ಕಳೆದು ಹೋಗಿರುವಂತಹ ತಮ್ಮ ಮಗನನ್ನು ಮರಳಿ ಹುಡುಕಿ ತರುವಂತೆ ಶ್ರೀಕೃಷ್ಣ ಪರಮಾತ್ಮರಲ್ಲಿ ತಿಳಿಸುತ್ತಾರೆ. ಸಾಂದೀಪನಿ ಮಹರ್ಷಿಗಳ ಮಗನನ್ನು ಹುಡುಕಲೆಂದು ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಮತ್ತು ಸಹೋದರ ಬಲರಾಮರು ಪ್ರಭಾಸಕ್ಕೆ ತೆರಳುತ್ತಾರೆ. ಪ್ರಭಾಸದಲ್ಲಿ ಶಂಖದೊಳಗೆ ವಾಸಿಸುತ್ತಿದ್ದ ಶಂಕಾಸುರ ಎಂಬ ರಕ್ಕಸನು ಸಾಂದೀಪನಿ ಮಹರ್ಷಿಗಳ ಪುತ್ರನನ್ನು ಶಂಖವೊಂದರಲ್ಲಿ ಒತ್ತೆಯಾಳಾಗಿಟ್ಟುಕೊಂಡು ಸಮುದ್ರದಲ್ಲಿ ಅಡಗಿಸಿಟ್ಟಿರುವುದನ್ನು ಅವರು ನೋಡುತ್ತಾರೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮ ಮತ್ತು ಬಲರಾಮರು ಆ ಶಂಕಾಸುರನನ್ನು ಕೊಂದು ಶಂಖದೊಳಗಿರುವಂತಹ ಸಾಂದೀಪನಿ ಮಹರ್ಷಿಗಳ ಪುತ್ರನನ್ನು ರಕ್ಷಿಸುತ್ತಾರೆ. ಅದೇ ಶಂಖವನ್ನು ಪ್ರಭು ಶ್ರೀಕೃಷ್ಣ ಪರಮಾತ್ಮರು ತಮ್ಮ ಬಳಿಯೇ ಇಟ್ಟುಕೊಳ್ಳುತ್ತಾರೆ. ಈ ಶಂಖವನ್ನೇ ಶಾಸ್ತ್ರಗಳಲ್ಲಿ ಪಾಂಚಜನ್ಯ ಎಂದು ಉಲ್ಲೇಖಿಸಲಾಗುತ್ತದೆ. ಅನಂತರ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಮಹರ್ಷಿ ಸಾಂದೀಪ ಮುನಿಗಳಿಗೆ ಅವರ ಪುತ್ರನನ್ನು ಹಸ್ತಾಂತರಿಸುತ್ತಾರೆ. ಉಜ್ಜಯಿನಿ ನಗರದಲ್ಲಿರುವಂತಹ ಸಾಂದೀಪನಿ ಆಶ್ರಮದಲ್ಲಿ ಹಲವಾರು ದೈವ ಸನ್ನಿಧಿಗಳಿವೆ. ಇವುಗಳಲ್ಲಿ ಪ್ರಮುಖವಾದದ್ದು ಸರ್ವೇಶ್ವರ ಮಹಾದೇವ ಶಿವ ದೇವಾಲಯ. ಈ ದೇವಸ್ಥಾನದಲ್ಲಿರುವ ಶಿವಲಿಂಗವು 6000 ವರ್ಷಗಳಷ್ಟು ಹಳೆಯದಾಗಿದ್ದು ಸಾಂದೀಪನಿ ಮಹರ್ಷಿಗಳೇ ಪೂಜಿಸಿದ್ದಂತಹ ಶಿವಲಿಂಗವಾಗಿದೆ. ಸೂಕ್ಷ್ಮವಾಗಿ ಗಮನಿಸಿದರೆ ಈ ಶಿವಲಿಂಗದ ಮೇಲೆ ಶಿವ, ಪಾರ್ವತಿ, ಗಣೇಶ ಹಾಗೂ ಕಾರ್ತಿಕೇಯರ ಚಿತ್ರಗಳಿವೆ. ಸಾಂದೀಪನಿ ಆಶ್ರಮದಲ್ಲಿ ಗೋಮತಿ ಕುಂಡ ಎಂಬ ನೀರಿನ ಕುಂಡವಿದೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಕಾಲದಲ್ಲಿ ಈ ಕುಂಡವು ಆಶ್ರಮಕ್ಕೆ ನೀರಿನ ಪೂರೈಕೆಯ ಮೂಲವಾಗಿತ್ತಂತೆ. ಈ ಗೋಮತಿ ಕುಂಡವನ್ನು ಸಾಕ್ಷಾತ್ ಪ್ರಭು ಶ್ರೀಕೃಷ್ಣ ಪರಮಾತ್ಮರೇ ಸಾಂದೀಪನಿ ಮಹರ್ಷಿಗಳ ಸ್ನಾನ ಕಾರ್ಯಕ್ಕಾಗಿ ನಿರ್ಮಿಸಿದ್ದರಂತೆ. ಈ ಕುಂಡದ ಉಗಮದ ಬಗ್ಗೆ ಒಂದು ರೋಚಕ ಕಥೆ ಇದೆ. ಸಾಂದೀಪನಿ ಮಹರ್ಷಿಗಳು ಉಜ್ಜಯಿನಿಗೆ ಬರುವುದಕ್ಕೂ ಮೊದಲು ದೂರದ ಗೋಮತಿ ನದಿಯ ತೀರದಲ್ಲಿ ನೆಲೆಸಿರುತ್ತಾರೆ. ಪ್ರತಿನಿತ್ಯ ಬ್ರಾಹ್ಮಿ ಮುಹೂರ್ತದಲ್ಲಿ ಮಹರ್ಷಿಗಳು ಗೋಮತಿ ನದಿಯಲ್ಲಿ ಪುಣ್ಯ ಸ್ನಾನವನ್ನು ಮಾಡುತ್ತಿರುತ್ತಾರೆ. ಉಜ್ಜಯಿನಿ ನಗರಕ್ಕೆ ಬಂದು ನೆಲೆ ನಿಂತ ಮೇಲೂ ಸಹ ಮಹರ್ಷಿಗಳು ಗೋಮತಿ ನದಿಯವರೆಗೂ ಕಾಲ್ನಡಿಗೆಯಲ್ಲಿ ತೆರಳಿ ಸ್ನಾನ ಸಂಧ್ಯಾದಿ ಕಾರ್ಯಗಳನ್ನು ನೆರವೇರಿಸುತ್ತಿರುತ್ತಾರೆ. ಮಹರ್ಷಿಗಳ ಈ ಕಷ್ಟವನ್ನು ನೋಡಲಾರದೆ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ತಮ್ಮ ಗುರುಗಳಿಗಾಗಿಯೇ ಒಂದೇ ದಿನದಲ್ಲಿ ಒಂದು ಕೊಳವನ್ನು ನಿರ್ಮಾಣ ಮಾಡಿ ಗೋಮತಿ ನದಿಗೆ ಆ ಕೊಳದಲ್ಲಿ ಬಂದು ನೆಲೆ ನಿಲ್ಲುವಂತೆ ಕೇಳಿಕೊಳ್ಳುತ್ತಾರೆ. ಹೀಗೆ ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಂದ ಉಗಮವಾದದ್ದೇ ಗೋಮತಿ ಕುಂಡ.
ಗೋಮತಿ ಕುಂಡದ ನೀರು ಬಹಳ ಪವಿತ್ರವಾದುದರಿಂದ ಇಲ್ಲಿಗೆ ಆಗಮಿಸುವ ಭಕ್ತಾದಿಗಳು ನೀರನ್ನು ತೀರ್ಥವಾಗಿ ತಮ್ಮ ಬಾಟಲಿಗಳಲ್ಲಿ ತೆಗೆದುಕೊಂಡು ತಮ್ಮ ಮನೆಗಳಿಗೆ ತೆರಳುತ್ತಾರೆ. ಸಾಂದೀಪನಿ ಆಶ್ರಮದಲ್ಲಿ ಸಾಂದೀಪನಿ ಮಹರ್ಷಿಯ ಸಮಾಧಿಯೂ ಸಹ ಇದೆ. ಜೊತೆ ಜೊತೆಗೆ ಪ್ರಭು ಶ್ರೀಕೃಷ್ಣ ಪರಮಾತ್ಮ, ಬಲರಾಮ, ಸುಧಾಮ ಹಾಗೂ ಸಾಂದೀಪನಿ ಮಹರ್ಷಿಗಳ ಸನ್ನಿಧಿಗಳಿವೆ. ಸಾಂದೀಪನಿ ಆಶ್ರಮದಲ್ಲಿ ಇರುವ ಒಂದು ಬಂಡೆಯ ಮೇಲೆ 1ರಿಂದ 100ರ ತನಕ ಅಂಕಿಗಳನ್ನು ನಮೂದಿಸಲಾಗಿದೆ. ಈ ಸಂಖ್ಯೆಗಳನ್ನು ಸಾಂದೀಪ ಮಹರ್ಷಿಗಳೇ ಬರೆದಿದ್ದಾರೆ ಎನ್ನುವ ನಂಬಿಕೆ ಇದೆ. ಸಾಂದೀಪನಿ ಆಶ್ರಮದಲ್ಲಿ ಕುಂಡೇಶ್ವರ ಮಹಾದೇವ ದೇವಾಲಯ ಎಂಬ ಮತ್ತೊಂದು ಶಿವದೇಗುಲವಿದೆ. ಈ ದೇಗುಲ ಗೋಮತಿ ಕುಂಡದ ಪಕ್ಕದಲ್ಲಿಯೇ ಸ್ಥಿತವಿದೆ. ಈ ದೇಗುಲದ ಶಿವಲಿಂಗವು ಉದ್ಭವ ಶಿವಲಿಂಗವಾಗಿದ್ದು, ಗೋಮತಿ ಕುಂಡದ ಪಕ್ಕದಲ್ಲಿ ವಿದ್ಯಾರ್ಥಿಯಾಗಿ ಓಡಾಡುತ್ತಿರುವಂತಹ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ದಿವ್ಯ ಬಾಲಲೀಲೆಗಳನ್ನು ನೋಡಲೆಂದೇ ಶಿವ ಪರಮಾತ್ಮರು ಸಾಕ್ಷಾತ್ ಪ್ರಕಟಗೊಂಡಂತಹ ಸ್ಥಳ ಇದೆಂದು ಬಿಂಬಿಸಲಾಗುತ್ತದೆ. ಕುಂಡೇಶ್ವರ ದೇವಾಲಯದಲ್ಲಿ ಗೋಡೆಗಳ ಮೇಲೆಲ್ಲ ಕೃಷ್ಣ, ಬಲರಾಮ, ಸುಧಾಮರ ವಿದ್ಯಾರ್ಥಿ ಜೀವನವನ್ನು ಪ್ರತಿನಿಧಿಸುವಂತಹ ಸುಂದರ ಚಿತ್ರಗಳನ್ನು ನಾವು ಕಾಣಬಹುದು. ಈ ಕುಂಡೇಶ್ವರ ಮಹಾದೇವ ದೇಗುಲದಲ್ಲಿ ವಿಶ್ವದಲ್ಲೇ ಅಪರೂಪವೆನ್ನಬಹುದಾದಂತಹ ನಿಂತಿರುವ ಭಂಗಿಯ ನಂದಿಯ ವಿಗ್ರಹವೂ ಸಹ ಇದೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರು ವಿದ್ಯಾಭ್ಯಾಸವನ್ನು ಪಡೆದಂತಹ ಗುರುಕುಲದ ಪರಿಚಯ ಮಾಡಿಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಕಿರುಪರಿಚಯಿಸುತ್ತಿದ್ದೇವೆ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೇಕ್ಷಣ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ.
ಸುಜನ ಬಾಂಧವ ಕೃಷ್ಣ ಸುಂದರಾಕೃತಿ ಮದನ ಕೋಮಲ ಕೃಷ್ಣ ಮಾಧವ ಹರೇ ವಸುಮತೀಪತೆ ಕೃಷ್ಣ ವಾಸವಾನುಜ ಗುಣಾಕರ ಕೃಷ್ಣ ವೈಷ್ಣವಾಕೃತೆ ಸುರುಚಿರಾನನ ಕೃಷ್ಣ ಶೌರ್ಯವಾರಿಧೇ ಮುರಹರ ವಿಭೋ ಕೃಷ್ಣ ಮುಕ್ತಿದಾಯಕ ವಿಮಲ ಪಾಲಕ ಕೃಷ್ಣ ವಲ್ಲಭೀಪತೆ ಕಮಲಲೋಚನ ಕೃಷ್ಣ ಕಾಮ್ಯದಾಯಕ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ.
ವಿಮಲಗಾತ್ರನೇ ಕೃಷ್ಣ ಭಕ್ತವತ್ಸಲ ಚರಣ ಪಲ್ಲವಂ ಕೃಷ್ಣ ಕರುಣ ಕೋಮಲಂ ಕುವಲಯೀಕ್ಷಣ ಕೃಷ್ಣ ಕೋಮಲಾಕೃತೆ ತವ ಪದಾಂಬುಜಂ ಕೃಷ್ಣ ಶರಣಮಾಶ್ರಯೇ. ಭುವನನಾಯಕ ಕೃಷ್ಣ ಪಾವನಾಕೃತೆ ಗುಣಗಣೋಜ್ವಲ ಕೃಷ್ಣ ನಳಿನಲೋಚನ ಪ್ರಣಯವಾರಿಧೇ ಕೃಷ್ಣ ಗುಣಗಣಾಕರ ರಾಮ ಸೋದರ ಕೃಷ್ಣ ದೀನವತ್ಸಲ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ.
ಕಾಮಸುಂದರ ಕೃಷ್ಣ ಪಾಹಿ ಸರ್ವದಾ ನರಕನಾಶನ ಕೃಷ್ಣ ನರಸಹಾಯಕ ದೇವಕೀ ಸುತ ಕೃಷ್ಣ ಕಾರುಣ್ಯಾಂಬುಧೇ ಕಂಸನಾಶನ ಕೃಷ್ಣ ದ್ವಾರಕಾಸ್ಥಿತ ಪಾವನಾತ್ಮಕ ಕೃಷ್ಣ ದೇಹಿ ಮಂಗಳಂ ತ್ವತ್ಪದಾಂಬುಜಂ ಕೃಷ್ಣ ಶ್ಯಾಮಕೋಮಲಂ ಭಕ್ತವತ್ಸಲ ಕೃಷ್ಣ ಕಾಮ್ಯದಾಯಕ ಪಾಲಿಸೆನ್ನನು ಕೃಷ್ಣ ಶ್ರೀಹರಿ ನಮೋ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ.
ಭಕ್ತದಾಸನ ಕೃಷ್ಣ ಹರಸು ನೀ ಸದಾ ಕಾದು ನಿಂತೆನ ಕೃಷ್ಣ ಸಲಹೆಯ ವಿಭೋ ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೇಕ್ಷಣ. ಜಯ ಜನಾರ್ದನ ಕೃಷ್ಣ ರಾಧಿಕಾ ಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೇಕ್ಷಣ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ.
ಶೋಧಕ ಕರ್ಮ ವಿನಾಶಕ ಚೇತ ಸಂಶೋಧಕ ಕರ್ಮ ವಿನಾಶಕ ಚೇತ ಸಂಶೋಧಕ ಕರ್ಮ ವಿನಾಶಕ ಚೇತ ಸಂಶೋಧಕ ಕರ್ಮ ವಿನಾಶಕ ಅಭಯ ಪ್ರದಾಯಿನಿ ಶಕ್ತಿ ಸಂಜೀವಿನಿ ಅಭಯ ಪ್ರದಾಯಿನಿ ಶಕ್ತಿ ಸಂಜೀವಿನಿ ಅಭಯ ಪ್ರದಾಯಿನಿ ಶಕ್ತಿ ಸಂಜೀವಿನಿ ಅಭಯ ಪ್ರದಾಯಿನಿ ಶಕ್ತಿ ಸಂಜೀವಿನಿ ಭವಭಯಹಾರಿ ಲೋಕ ಸಂಚಾರೆ ಭವಭಯಹಾರಿ ಲೋಕ ಸಂಚಾರೆ ಆನಂದಲೋಲ ಆರ್ತ ಪರಿಪಾಲ ಆನಂದಲೋಲ ಆರ್ತ ಪರಿಪಾಲ ಚೇತ ಸಂಶೋಧಕ ಕರ್ಮ ವಿನಾಶಕ ಚೇತ ಸಂಶೋಧಕ ಕರ್ಮ ವಿನಾಶಕ ಅಭಯ ಪ್ರದಾಯಿನಿ ಶಕ್ತಿ ಸಂಜೀವಿನಿ ಅಭಯ ಪ್ರದಾಯಿನಿ ಶಕ್ತಿ ಸಂಜೀವಿನಿ ಅಭಯ ಪ್ರದಾಯಿನಿ ಶಕ್ತಿ ಸಂಜೀವಿನಿ ಅಭಯ ಪ್ರದಾಯಿನಿ ಶಕ್ತಿ ಸಂಜೀವಿನಿ.
जय श्री राधा कृष्ण भगवान की।